ನಾನು ಸಣ್ಣವನಯ್ಯ, ನಾನು ಸಣ್ಣವನು.
ಎಲ್ಲರಿಗೂ ಶರಣು ಶರಣಾರ್ಥಿಗಳು ಗುರುದೇವ, ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿಗಳು. ಬನ್ನಿರಿ ಉರಿಲಿಂಗ ಪೆದ್ದಯ್ಯ ಶರಣರೇ, ಕಾಳೆವೆ ತಾಯಿಯವರೇ. ಸೂರ್ಯನುದಯ ತಾವರೆಗೆ ಜೀವಾಳ, ಚಂದ್ರನುದಯ ನೈದಿಲಿಗೆ ಜೀವಾಳ, ಕೂರ್ಪರ ಠಾವಿನಲ್ಲಿ ಕೂಟ ಜೀವಾಳ, ನೀ ಒಲಿದ ಠಾವಿನಲ್ಲಿ ನೋಟ ಜೀವಾಳ, ಕೂಡಲ ಸಂಗನ ಶರಣರಾದ ನಿಮ್ಮ ಬರುವೆಮಗೆ ಪ್ರಾಣ ಜೀವಾಳವಯ್ಯ, ಪ್ರಾಣ ಜೀವಾಳ. ಉಪಮಿಸಬಾರದ ಉಪಮಾತೀತರು, ಕಾಲ ಕರ್ಮ ರಹಿತರು ನೀವು. ಶರಣು ಶರಣಾರ್ಥಿ ಉರಿಲಿಂಗ ಪೆದ್ದಯ್ಯ ಶರಣರೇ, ಶರಣು ಶರಣಾರ್ಥಿ. ನೀವೆಲ್ಲ ಕ್ಷೇಮದಿಂದಿದ್ದೀರಾ?
ತಮ್ಮ ಕೃಪೆಯಿಂದ ಎಲ್ಲವೂ ಕ್ಷೇಮದಿಂದಿದ್ದೇವೆ.
ಹಾ.
ಬಸವಣ್ಣ, ಇವರು ಎಲ್ಲಿಂದ ಬಂದವರು?
ಗುರುದೇವ, ಇವರು ಮಹಾರಾಷ್ಟ್ರದ ಕಂಧಾರವೆಂಬ ಊರಿನಿಂದ ಬಂದವರು. ನಮ್ಮ ಉರಿಲಿಂಗ ದೇವರಿಂದ ಇಷ್ಟಲಿಂಗ ದೀಕ್ಷೆಯನ್ನು ಪಡೆದ ಮಹಾಸಂಪನ್ನರು, ಲಿಂಗ ತತ್ವಜ್ಞಾನಿಗಳು, ವಚನಾನುಭವಿಗಳು. ಉರಿಲಿಂಗ ಪೆದ್ದಯ್ಯ ದಂಪತಿಗಳು ಮಹಾಶರಣರು ತಂದೆ, ಮಹಾಶರಣರು.
ಹೌದೌದು, ಹಿಂದೊಮ್ಮೆ ಇವರ ಹೆಸರನ್ನು ಕೇಳಿದ್ದೆವು. ಈಗ ನಮ್ಮ ಅನುಭವ ಮಂಟಪಕ್ಕೆ ಬಂದು ದರ್ಶನ ಭಾಗ್ಯ ಕರುಣಿಸಿದ್ದು ಮಹಾದಾನಂದವಾಯಿತು. ಪೆದ್ದಯ್ಯ ಶರಣರೇ, ನೀವು ಬರುವ ಪೂರ್ವದಲ್ಲಿ ಗುರು ಬಸವಣ್ಣನವರ ಬಗ್ಗೆ ಗುಣಗಾನವೇ ನಡೆದಿತ್ತು. ಬಸವಣ್ಣನವರ ವಿಚಾರವಾಗಿ ನಿಮ್ಮ ಅನುಭವದ ನುಡಿಗಳನ್ನು ಈ ಅನುಭವ ಮಂಟಪದಲ್ಲಿ ಹೇಳಿರಿ.
ಮಹಾಮಹಿಮರಾದ ಈ ಬಸವಣ್ಣನವರ ಕುರಿತು ಇವರ ಮಹತ್ವವನ್ನು ಅರಿತುಕೊಂಡು ನುಡಿಯುವುದು ನನ್ನಿಂದ ಸಾಧ್ಯವೇ ಗುರುಗಳೇ? ಗುರುಗಳೇ, ಪ್ರಭುಗಳೇ, ತಾವೇ ನಿವೇದಿಸಿರಿ ಚನ್ನಬಸವಣ್ಣನವರೇ.
ಪೆದ್ದಯ್ಯ ಶರಣರೇ, ಇಲ್ಲಿ ಸಾಮಾನ್ಯ ಅಸಾಮಾನ್ಯ ಎಂಬುದೇ ಇಲ್ಲ. ಸ್ತ್ರೀ ಪುರುಷರಾದಿಯಾಗಿ ಎಲ್ಲರಿಗೂ ಮುಕ್ತ ಅವಕಾಶ. ವರ್ಣ, ವರ್ಗ, ಜಾತಿ, ಮತಗಳ ಗೊಂದಲವಿಲ್ಲ. ಬಡವ ಬಲ್ಲಿದೆಂಬ ತಾರತಮ್ಯ ಭೇದ ಭಾವಗಳಿಗೆ ಇಲ್ಲಿ ಅವಕಾಶವಿಲ್ಲ. ಎಲ್ಲರೂ ಸಮಾನರು, ಎಲ್ಲರೂ ಲಿಂಗಾನುಭವಿಗಳು.
ಹಾಗ್
ಹೇಳಿರಿ ಪೆದ್ದಯ್ಯ ಶರಣರೇ.
ಹಾಗೆನ್ನಬೇಡಿ ಉರಿಲಿಂಗ ಪೆದ್ದಿಗಳೇ, ತಮ್ಮ ಲಿಂಗ ನುಡಿಗಳನ್ನು ಕೇಳಬೇಕೆಂಬ ಆಸೆ, ಹೇಳಿರಿ.
ಆಗಲೇ ಗುರುದೇವ. ಶಿವ ಶಿವ ಬಸವಣ್ಣನೇ, ಗುರು ತತ್ವವುಳ್ಳ ಮಹಾವಸ್ತುವಾಗಿ ಶ್ರೀ ಗುರುಲಿಂಗವೂ ಬಸವಣ್ಣನೇ. ಶಿವಸುಖ ಸಂಪನ್ನನಾಗಿ ಶಿವಲಿಂಗವೂ ಬಸವಣ್ಣನೇ. ಜಂಗಮ ಪ್ರಾಣವಾಗಿ ಜಂಗಮ ಲಿಂಗವಾಗಿ ಜಂಗಮ ಲಿಂಗವೂ ಬಸವಣ್ಣನೇ. ಮಹಾಮಹಿಮನು ಮಹಾವಸ್ತುವ ಗರ್ಭೀಕರಿಸಿಕೊಂಡಿಪ್ಪಾತನು ಬಸವಣ್ಣನೇ.
ಮಹಾ ನಿತ್ಯನು, ಮಹಾ ಸತ್ಯನು, ನವವಿಧ ಲಿಂಗವೂ ಬಸವಣ್ಣನೇ. ತಂದೆ, ಇಂತಿವನ್ನೆಲ್ಲವನ್ನು ಒಳಕೊಂಡು ಎನ್ನ ಕರಸ್ಥಲಕ್ಕೆ ಬಂದು ಪ್ರಸಾದವನ್ನಿಕ್ಕಿ ಸಲುಹಿದನಯ್ಯ ಬಸವಣ್ಣ. ಇದು ಕಾರಣ ಅನವರತ ನಾನು. ಬಸವೇಶ, ಬಸವ ಪ್ರಭು, ಬಸವ ತಂದೆ, ಬಸವ ತಂದೆ, ನಿಮಗೆ ನಮೋ ನಮ ನಮೋ ನಮ ಎನ್ನಿರ್ತಿದ್ದನಯ್ಯ ಉರಿಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರಯ್ಯ, ವಿಶ್ವೇಶ್ವರಯ್ಯ.
ಆಹಾ, ಅದ್ಭುತವಾಗಿ ಹೇಳಿದ್ದೀರಿ ಪೆದ್ದಯ್ಯ ಶರಣರೇ. ಇಂದ್ರಾದಿ ದೇವತಾ ಸಮೂಹಕ್ಕೆ ಅಂತಪ್ಪ ಪದವಿ ನಿತ್ತಾತ ಬಸವಣ್ಣನು. ಬ್ರಹ್ಮ ವಿಷ್ಣು ದೇವತಾ ಸಮೂಹಕ್ಕೆ ಪದವಿ ನಿತ್ತಾತ ಬಸವಣ್ಣನು. ಅಂತಪ್ಪ ಶಿವ ಭಕ್ತರಿಗೆ ಲಿಂಗಧಾರಣೆಯ ಪರ್ಯಾಯವನಿತ್ತಾತ ಬಸವಣ್ಣನು. ಲಿಂಗ ದೀಕ್ಷೆಯ ಮಹತ್ವನರಿದಾತ ಬಸವಣ್ಣನು. ಇಂತಹ ಇಹಲೋಕ ಪರಲೋಕದ ಶುದ್ಧಿಯನ್ನರಿವಿದಾತ ಬಸವಣ್ಣನು. ಇಂತಹ ಮಹಾಮಹಿಮನನ್ನರಿವುದು ಎನ್ನಳವಲ್ಲ ಗುರುಲಿಂಗ ಪೆದ್ದಯ್ಯ.
ಮರದ ನೆರಳಿನಲ್ಲಿದ್ದು ತನ್ನ ನೆರಳನರಸಬಹುದೇ? ನಿಮ್ಮ ಶರಣರ ಮುಂದೆ.